ಮೊಸಳೆ ಬಂತು ಮೊಸಳೆ. ನೀರಿನಲ್ಲಿ ಇರಬೇಕಾದ ಮೊಸಳೆ ಕಾಫಿ ತೋಟದಲ್ಲಿ ಪ್ರತ್ಯಕ್ಷ. ನೀರಿನಲ್ಲಿ ಇರಬೇಕಾದ ಮೊಸಳೆಯೊಂದು ಕಾಫಿ ತೋಟದಲ್ಲಿ ಪ್ರತ್ಯಕ್ಷವಾಗುವ ಮೂಲಕ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿತ್ತು. ವಿರಾಜಪೇಟೆ ತಾಲೂಕಿನ ಕೊಳತೋಡು ಬೈಗೋಡು ಗ್ರಾಮದಲ್ಲಿ ಮೊಸಳೆ ಮರಿಯೊಂದು ಕಾಣಿಸಿಕೊಂಡು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿತ್ತು. ಕೊಳತೋಡು ಬೈಗೋಡು ಗ್ರಾಮದ ರಸ್ತೆ ಸಮೀಪದ ಸೋಮಯಂಡ ಮನೋಜ್ ಎಂಬುವರ ಕಾಫಿ ತೋಟದ ಪಕ್ಕದಲ್ಲಿ ಮೊಸಳೆ ಕಂಡುಬಂದಿತ್ತು. ಸಮೀಪದ ಕೆರೆ ಅಥವಾ ಹೊಳೆಯಲ್ಲಿ ಮಳೆಯಿಂದ ನೀರು ಜಾಸ್ತಿಯಾದ ಕಾರಣ ಮೊಸಳೆ ನೀರಿನಿಂದ ಹೊರಗೆ ಬಂದಿರಬಹುದು ಎಂದು ಅಂದಾಜಿಸಲಾಗಿದ್ದು, ಸ್ಥಳಕ್ಕೆ ವಿರಾಜಪೇಟೆ ವಲಯ ಅರಣ್ಯಾಧಿಕಾರಿಗಳು, ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಾರ್ವಜನಿಕರ ಸಹಾಯದಿಂದ ಮೊಸಳೆಯನ್ನು ಸೆರೆ ಹಿಡಿದು ಮಾಕುಟ್ಟ ಅರಣ್ಯ ವ್ಯಾಪ್ತಿಯ ಕೆರೆಗೆ ಬಿಡಲಾಗಿದೆ.
ಮಧ್ಯೆ ಕೇಳ್ಕೊಳ್ಳಿ ಹೇಳ್ತೀನಿ. ಇರಿ ಇರಿ ಇರಿ, ಅದ್ನ ಮಧ್ಯೆ ಕೇಳ್ಕೊಳ್ಳಿ, ಒಂಚೂರು ಹೇಳ್ಕೊಳ್ಳಿ.
ಸರ್, ಸ್ವಲ್ಪ ಎಳೀರಿ ಸರ್.
ಈ ಮಧ್ಯೆ ಕೇಳ್ಕೊಳ್ಳಿ ಸರ್.
ಇದು ಸ್ವಲ್ಪ ಇದು ಮಾಡ್ಕೊಳ್ಳಿ.
ವಿನು, ವಿನು, ನೀ ಎಳಿಬೇಡ.
ಅಡ್ಡಿ ಅಡ್ಡಿ ಬೇಡ. ಸ್ವಲ್ಪ ಎತ್ತು, ಸ್ವಲ್ಪ ಎತ್ತು ಬಿಡಿ.
ನೀನು ಹಗ್ಗ ಕೊಡು ವಿನು.
ಆಯ್ತು, ಹಗ್ಗದಲ್ಲಿ ಎತ್ತು, ಆ ಕೋಲಲ್ಲಿ ಎತ್ತು ವಿಕಾಸ್. ವಿಕಾಸ್, ಹಗ್ಗದಲ್ಲಿ ಎತ್ತು.
ನೀವು ಲಾಕ್ ಮಾಡಿ ಅಣ್ಣ, ಚೆನ್ನಾಗಿ ಬಲ್ಲಿರಿ,
ಮಡಗ್ಬಿಟ್ಟು ಸಾವಿರ ಮತ್ತರ ಪ್ಯಾಕ್ ಮಾಡ್ಬಿಡೋದು.
ಚೆನ್ನಾಗಿ ಬಲ್ಲಿರಿ.
ಅಲ್ಲ, ಚೀಲ ಬಾಯಲ್ಲಿ ಹೊಡ್ಬಿಟ್ರು.
ಇಲ್ಲ ಇಲ್ಲ, ಬಾಂಡ ಬಾಂಡ ಅಲ್ಲ.
ಚೀಲ ಹಾಕಿ, ಚೀಲ ಬಾಯಿಗೆ ಹಾಕಿದ್ರೆ ಒಳ್ಳೇದಲ್ವಾ?
ಕಣ್ಣಿಗೆ ಬಟ್ಟೆ ಹಾಕಿ ಫಸ್ಟ್.
ಏ, ಅಲ್ಲಿ ಬಾಳ ಹೊಡೆದು ಬಿಡ್ತದೆ ನೋಡ್ಕೊಳ್ಳೋ.
ಬದಿ ಬದಿ ಬದಿ.
ಇನ್ನೊಂದು ಕೊಕ್ಕೆ ತಂದ ತಲೆ ಹತ್ರ ಇಟ್ಕೊಳ್ಳಿ ಅಪ್ಪ. ಹಗ್ಗ ತಗೊಳ್ಳಿ ಬಸ್ಸು. ನೋಡ್ಕೋಬೇಕು.
ಈ ಸಂದರ್ಭ ಗ್ರಾಮಸ್ಥರಾದ ಸೋಮಯಂಡ ಮನೋಜ್, ಮುಕ್ಕಾಟಿರ ವಸಂತ, ಪುಲಿಯಂಡ ರೋಷನ್, ಶಿವಕುಮಾರ್ ಇನ್ನಿತರರು ಇದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.